ಸೊ ಮಾತನಾಡ್ತಾ ಇದ್ವಿ ನಾವು ಅವಾಗ್ಲೇ, ಮಕ್ಕಳು ಧರ್ಮ ಸಂಕಟದಲ್ಲಿ ಸಿಕ್ಕಾಕೊಳ್ತಾ ಇದಾವೆ. ಇಂತಹ ಸಂದರ್ಭದಲ್ಲಿ ಅನವಶ್ಯಕವಾಗಿರುವಂತಹ ಒಂದು ವಿಚಾರಕ್ಕೆ ಮಕ್ಕಳು ಸಿಕ್ಕಾಕೊಳ್ತಾ ಇರುವಂತದ್ದು ನಿಜಕ್ಕೂ ಕೂಡ ವಿಪರ್ಯಾಸ ಅಂತ ರಾಜು ಅವ್ರನ್ನ ಅವಾಗ್ಲೇ ಮಾತನಾಡಿಸ್ತಾ ಇದ್ದೆ. ವಿದ್ಯಾಸಾಗರ ಶಾಲೆ ನಿನ್ನೆ ಆದಂತ ಒಂದು ಘಟನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆನೂ ಕೂಡ ಅವರು ಒಂದು ಕ್ಲಾರಿಟಿಯನ್ನ ಕೊಡ್ತಾ ಇದ್ರು. ಅವ್ರನ್ನೇ ಮಾತನಾಡ್ತೀನಿ. ರಾಜು ಅವರೇ, ನಿಮ್ಮ ಶಾಲೆ ಇಪ್ಪತ್ತೆರಡು ವರ್ಷದಿಂದ ಇದೆ. ಇಪ್ಪತ್ತೆರಡು ವರ್ಷದಿಂದ ಯೂನಿಫಾರ್ಮ್ ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂತ ರೂಲ್ಸ್ ಗಳನ್ನ ಫಾಲೋ ಮಾಡ್ಲಾಗ್ತಾ ಇದೆ ಅಂತ?
ಸರ್, ಇಪ್ಪತ್ತೆರಡು ವರ್ಷದಿಂದ ಎಲ್ಲ ಏಕತಾನವಾಗಿ ಎಲ್ಲ ಮಕ್ಕಳು ನಾವು ಶಾಲೆಯಲ್ಲಿ ಏನು ಯೂನಿಫಾರ್ಮ್ ಅಡ್ವೈಸ್ ಮಾಡಿದ್ವೋ ಅದನ್ನು ಅವ್ರು ಎಲ್ಲ ಹಾಕ ಬರ್ತಾಯಿದ್ರು. ಇಲ್ಲಿವರೆಗೂ ಆ ಪ್ರಾಬ್ಲಮೇ ಬಂದಿಲ್ಲ. ಇವತ್ತು ಏನು ಹಿಜಾಬ್ ಬಗ್ಗೆ ಅದ್ರ ಬಗ್ಗೆ ಮಾತಾಡ್ತಾರೆ, ಯಾವುದೂ ಬರ್ತಾ ಇಲ್ಲ. ಯಾಕೆಂದ್ರೆ ನಾ ಹಿಂದೆ ಹೇಳಿದಾಗೆ ಕಳೆದ ಇಪ್ಪತ್ತೆರಡು ವರ್ಷದಿಂದ ಮುಸಲ್ಮಾನ್ ಮಕ್ಕಳು ತುಂಬಾ ಜನ ಬರ್ತಾ ಇದ್ದಾರೆ. ಅವ್ರು ಬರ್ಬೇಕಾದ್ರೆ ಬುರ್ಕಾ ಕಂಡೇ ಬರ್ತಾರೆ ಶಾಲೆಗೆ. ಶಾಲೆಯಲ್ಲಿ ಒಂದು ರೂಮ್ ಮಾಡಿ ಇಟ್ಟಿದ್ದೀವಿ ಅವ್ರಿಗೆ. ಆ ರೂಮ್ ಒಳಗೆ ಹೋಗಿ ಆ ಬುರ್ಕವನ್ನ ತೆಗೆದು ಆಮೇಲೆ ಅವರು ಶಾಲೆ ಅಟೆಂಡ್ ಮಾಡ್ತಾ ಇದ್ದಾರೆ. ಹಾಗಾಗಿ ಆಮೇಲೆ ಶಾಲೆ ಮುಗಿದ ತಕ್ಷಣ ಅವ್ರಿಗೆ ಐದು ನಿಮಿಷ ಮುಂಚೆನೆ ಬಿಡ್ತಾ ಇದ್ದೀವಿ ಹೆಣ್ಮಕ್ಳಿಗೆ. ಐದು ನಿಮಿಷ ಮುಂಚೆನೆ ಅವ್ರು ಹೋಗಿ ಬುರ್ಕಾ ಹಾಕೊಂಡು ಶಾಲೆಯಿಂದ ಕ್ಲಾಸಿಂದ ಹೋಗ್ತಾರೆ. ಅಂದ್ರೆ ಅವ್ರಿಗೆ ಯಾವುದೇ ತೊಂದರೆ ಆಗೋ ರೀತಿಯಲ್ಲಿ, ತೊಂದರೆ ಆಗದ ರೀತಿಯಲ್ಲಿ ನಾವು ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದು. ಶಾಲೆ ಏನು ಕಾನೂನಿತ್ತು, ಶಾಲೆ ಏನು ಕಟ್ಟುಪಾಡಿತ್ತು, ಆ ಪ್ರಕಾರ ನಡ್ಕೊಂಡು ಹೋಗ್ತಾ ಇದ್ರು. ಇಲ್ಲಿವರೆಗೂ ಯಾರೇ ಆಗಲಿ ಹಿಜಾಬ್ ಬಗ್ಗೆ ಆಗಲಿ ಬುರ್ಕಾ ಬಗ್ಗೆ ಆಗಲಿ ಯಾರು ಮಾತಾಡಿಲ್ಲ, ಅದ್ರ ಬಗ್ಗೆ ಪ್ರಶ್ನೆನೇ ಬಂದಿಲ್ಲ. ವಸ್ತ್ರದ ಬಗ್ಗೆ ಯಾರು ಯೋಚನೆಯೂ ಮಾಡಿಲ್ಲ. ಅವರ ಉದ್ದೇಶ ಜ್ಞಾನಾರ್ಜನೆ ಮಾಡೋದಷ್ಟೇ ಇತ್ತು ವಿನಃ ಈ ಸಣ್ಣ ಪುಟ್ಟ ವಿಚಾರಗಳ ಬಗ್ಗೆ ಅಥವಾ ವಸ್ತ್ರದ ಬಗ್ಗೆ ಯೋಚನೆ ಮಾಡೋಂಥ ವಿಚಾರ ಇರಲಿಲ್ಲ. ಆದರೆ ಏಕಾಏಕಿ ಈಗ ಸಡನ್ ಆಗಿ ಈ ಒಂದು ವಿಚಾರ ಬರಬೇಕಾದ್ರೆ ಅವರ ಮನಸ್ಸಲ್ಲಿ ಇಂಥ ವಿಷ ಬೀಜ ಬಿಡ್ಬೇಕಾದ್ರೆ ಇದಕ್ಕೆ ಯಾರೋ ಒಬ್ರು ಕಾರಣ ಇರ್ತಾರೆ, ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡೋ ಅಂಥವ್ರು. ಅದ್ರ ಬಗ್ಗೆ ನಾವು ಜಾಗೃತರಾಗಬೇಕು ಅಂತ ನನ್ನ ವಿಚಾರ ಸರ್.
ಹ್ಮ್ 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 ಆಯಿಷಾ ಅವ್ರನ್ನ ಮಾತಾಡ್ತೀನಿ. ಆಯಿಷಾ ಅವರೇ, ಆಕ್ಚುಲಿ ನಿನ್ನೆ ಮೊನ್ನೆ ಎಲ್ಲ ಫ್ರೆಂಡ್ಸ್ ಆಗಿದ್ದಂಥವ್ರು ಇವತ್ತು ನಂದು ಬೇರೆ ಧರ್ಮ ನಿಂದು ಬೇರೆ ಧರ್ಮ ಅಂತ ಅವರವರಲ್ಲೇ ವೈಮನಸ್ಸು ಮೂಡುವಂತ ಪರಿಸ್ಥಿತಿ ನಿರ್ಮಾಣವಾಗ್ಬಿಟ್ಟಿದೆ. ಯಾವ ರೀತಿಯಾಗಿ ಪೋಷಕರು ತಮ್ಮ ಜವಾಬ್ದಾರಿಯನ್ನ ಮೆರಿಬೇಕಾಗಿದೆ, ಶಿಕ್ಷಕರು ಯಾವ ರೀತಿಯಾಗಿ ಗೈಡೆನ್ಸ್ ಅನ್ನ ಕೊಡ್ಬೇಕಾಗಿದೆ ಆ ಮಕ್ಕಳಿಗೆ, ಏನ್ ಅನ್ಸುತ್ತೆ, ಏನ್ ಆಗ್ಬೇಕಾಗಿದೆ ಈಗ ಚೇಂಜಸ್?
ಇವಾಗ it is a big challenge to the parents as well as teachers. So ಇವಾಗ ನಾವು ಅಕಾಡೆಮಿಕ್ಸ್ ಗೆ ಎಷ್ಟೊಂದು ನಾವು ಇಂಪಾರ್ಟೆನ್ಸ್ ಕೊಡ್ತಿದ್ವಿ, so we have to give the same importance to the morals. So probably moral classes ಇವಾಗ ಇದೇ ಇಲ್ಲ ಗೊತ್ತಿಲ್ಲ, ಬಟ್ when we study, ನಾವೆಲ್ಲ ಓದುವಾಗ ನಮ್ಗೆ ಒಂದು ಮಾರಲ್ ಅಂತ ಒಂದು ಪೀರಿಯಡ್ ಇರ್ತಾ ಇತ್ತು. ಸೊ ಇನ್ that class ನಮಗೆ ಆ ಮಾರಲ್ ಸೈನ್ಸ್ ಕ್ಲಾಸ್ ಅಲ್ಲಿ, ಸೊ ನಮಗೆ ಒಂದು ಮಾರಲ್ ಸೈನ್ಸ್ ಕ್ಲಾಸ್ ಇತ್ತು. ಸೊ ನಮ್ಗೆ ಹೇಳ್ಕೊಡ್ತಾ ಇತ್ತು ನಾವು ಯಾವ ತರ how to behave in a society, so how to behave, what is there, ಈ ತರ ಎಲ್ಲ ನಮ್ಗೆ ಹೇಳ್ಕೊಡ್ತಾ ಇತ್ತು. ಸೊ ಹಾಗಾಗಿ ನಾವೆಲ್ಲ ಓದಿ ನಮ್ದು ವಿದ್ಯಾಭ್ಯಾಸನ ಮುಗ್ಸಿರೋ ತನಕ ಇದು ಯಾವತ್ತೂ ಇಲ್ಲ. ಇವಾಗ್ಲೇ ರಾಜು ಸರ್ ಹೇಳಿದ್ರು, ಇಪ್ಪತ್ತೆರಡು ವರ್ಷಗಳಿಂದ ಹಿಂದೆಯಿಂದ ನಡ್ಕೊಂಡ್ ಬರ್ತಾ ಇರೋದು ಸ್ಕೂಲ್ ಅಲ್ಲಿ ಯಾವತ್ತೂ ಜಾತಿ ಭೇದ ಭಾವ ಅನ್ನ ಬಂದಿರ್ ಬಂದಿರ್ಲಿಲ್ಲ, ಇವಾಗ ಯಾಕೆ ಬಂದಿದೆ ಅಂತ. ಪ್ರಾಬಬ್ಲಿ ನಮ್ಮ ನಮ್ಮಲ್ಲಿ, ಸೊ ನಾವು ಬೇರೆಯವರಲ್ಲಿ ಮಿಸ್ಟೇಕ್ ಹುಡ್ಕದ್ ಬೇಡ, ನಾವು ನಮ್ಮಲ್ಲೇ ಮಿಸ್ಟೇಕ್ ಹುಡ್ಕೊಳ್ಳೋಣ. ಸೊ ಏನಂದ್ರೆ ನಾವ್ ಏನ್ ಎಲ್ಲೋ ಮಿಸ್ಟೇಕ್ ಮಾಡಿದೀವಿ, ಸೊ ಆ ಮಿಸ್ಟೇಕ್ ಅಲ್ಲಿ ಪ್ರಾಬಬ್ಲಿ ನಾವು ಮಾರಲ್ ಕ್ಲಾಸಸ್ ಮೇಲೆ ಜಾಸ್ತಿ ಗಮನ ಕೊಡ್ತಾ ಇಲ್ಲ ಅಂತ. ಸೊ ನಾವು ಜಾಸ್ತಿ ಅವರಿಗೆ ನಾವು ಅಕಾಡೆಮಿಕ್ಸ್ ಅಲ್ಲಿ ಕೊಡ್ತಾ ಇದೀವಿ, ಬಟ್ ಮತ್ತೆ ಈ ಟೂ ಇಯರ್ಸ್ ಅಲ್ಲಿ ಆನ್ಲೈನ್ ಕ್ಲಾಸಸ್ ಅಲ್ಲಿ ಮಕ್ಕಳು ತುಂಬಾ ಜಾಸ್ತಿ ಆನ್ಲೈನ್ ಕ್ಲಾಸಸ್ ಇತ್ತು. So most of the time ಆ ಮಕ್ಕಳು ಮೊಬೈಲ್ ಅಲ್ಲೇ ಇರ್ತಾ ಇದ್ರು. ಸೊ ಇದಕ್ಕಿಂತ ಮುಂಚೆ ಬಿಫೋರ್ ಟೂ ಇಯರ್ಸ್ ಅನ್ನ ನೀವು ಸ್ಟಾಟಿಸ್ಟಿಕ್ಸ್ ಅನ್ನ ನೋಡಕ್ ಹೋಗಿದ್ರೆ ಮಕ್ಕಳು ಕೈಯಲ್ಲಿ ಮೊಬೈಲ್ ಸಿಗೋದು ಮನೆಗ್ ಬಂದ್ಮೇಲೆ, ಸ್ಕೂಲ್ ಇಂದ ಬಂದ್ಮೇಲೆ, ಟ್ಯೂಷನ್ ಇಂದ ಬಂದ್ಮೇಲೆ, ಮಲ್ಕೊಳ್ಳೋ ಟೈಮ್ ಅಲ್ಲಿ ಒನ್ ಹಾಫ್ ಏನೋ ಒನ್ ಒನ್ ಅವರ್ ಮೊಬೈಲ್ ಇತ್ತು. ಇವಾಗ ಸೊ ಈ ಆನ್ಲೈನ್ ಕ್ಲಾಸಸ್ ಅನ್ನ ಬಂದ್ಮೇಲೆ ಪೋಷಕರು ಫೋರ್ಸ್ಫುಲ್ಲಿ ಆ ಮಕ್ಳಿಗೋಸ್ಕರ ಮೊಬೈಲ್ ಅನ್ನ ಪರ್ಚೇಸ್ ಮಾಡ್ಬೇಕಾಗಿತ್ತು, ಆ ಮೊಬೈಲ್ ಗೆ ಡೇಟಾ ಅನ್ನ ತಗೋಬೇಕಾಗಿತ್ತು. ಸೊ we don't know ಅವರು ಎಷ್ಟು ಟೈಮ್ ಆ ಮೊಬೈಲ್ ಅಲ್ಲಿ ವಿದ್ಯಾಭ್ಯಾಸಕ್ಕೋಸ್ಕರ ಯೂಸ್ ಮಾಡಿದ್ದಾರೆ, ಮತ್ತೆ ಎಷ್ಟೊಂದು ಅವರು ಅವರೇ ಅವರಿಗೆ ಎಕ್ಸ್ಪ್ಲಾಯ್ಟ್ ಮಾಡ್ಕೊಳಕ್ಕೆ ಯೂಸ್ ಮಾಡ್ಕೊಂಡಿದ್ದಾರೆ. ಅದನ್ನ ಒಂದು ಗಮನಕ್ಕೆ ನಾವು ಇಡ್ಬೇಕು. ಸೊ ಜಾತಿ ಧರ್ಮ ನಾವು ಸಪರೇಟ್ ಇಟ್ಬಿಡೋಣ, ಇದು ಜಾತಿ ಧರ್ಮದ ಪ್ರಶ್ನೆನೇ ಅಲ್ಲ. ಇವಾಗ ನಾವು ನಮ್ಮ ಜನರೇಷನ್ ಅನ್ನ ಹಾಳ್ ಮಾಡಿದೀವಿ, ಆ ಜನರೇಷನ್ ಅನ್ನ ಹೇಗೆ ಕರೆಕ್ಟ್ ಮಾಡೋದು? So will concentrate on completely on this. So ಇವಾಗ ಏನಾಗಿದೆ, ಆ ಮಕ್ಕಳು ತುಂಬಾ ರೆವಲ್ಯೂಷನರಿ ಥಿಂಗ್ಸ್, ಮೊಬೈಲ್ ಮೂವೀಸ್ ಇರ್ಬೋದು. ಸೊ ನೀವು ನೋಡ್ಬೋದು ಮೂವೀಸ್ ಎಲ್ಲ ನಮ್ಮ ಹತ್ರ ನಾವು ಯಾವ ತರ ನೋಡ್ತಾ ಇದೀವಿ ಅಂದ್ರೆ, ಸೊ ಒಂದ್ ಬರೀ ರೆವಲ್ಯೂಷನರಿ ಮೂವೀಸ್ ಇದೆ, ಅದ್ರಲ್ಲಿ ಒಬ್ರಿಗೆ ಬೈಯೋದು, ಒಬ್ರಿಗೆ ನಾವು ಒಂದ್ ದೇಶದ ಬಗ್ಗೆ ಹಾರಾಡೋದು, ಒಂದ್ ದೇಶದ ಬಗ್ಗೆ ಒಂದ್ ಕಮ್ಯುನಿಟಿ ಬಗ್ಗೆ ಬೈಯೋದು, ಅಥವಾ ಇಲ್ಲಿ ಇಲ್ಲ ರೇಪ್ ಇಂದು ಇವಾಗ ಬರ್ತಾ ಇರೋಂತ ಸಿನಿಮಾ ಕೂಡ ಹಾಗೆ ಇದೆ. So those are the impact. Serials ಇರ್ಬೋದು, so those are series serials. So ಇವೆಲ್ಲ ಏನಿದೆ ಆ ಮಕ್ಕಳು ಮೇಲೆ ಪ್ರಭಾವ ಬೀಳ್ತಾ ಇದೆ. ಸೊ ತುಂಬಾ ಮುದ್ದದ ಮಕ್ಕಳು ಅದು, ಆ ಮಕ್ಕಳಲ್ಲಿ ಏನು ತಪ್ಪಿಲ್ಲ. ಇವತ್ತಿಗೂ ನಾನು ಹೇಳ್ತೀನಿ, ಸೊ ಇನ್ ಕೇಸ್ ನೀವು ನಾಳೆ ಆ ಮಕ್ಕಳಿಗೆ ಒಂದೇ ಕ್ಲಾಸ್ ರೂಮ್ ಅಲ್ಲಿ ಮತ್ತೆ ಹಳೆ ತರ ಕೂರ್ಸಿದ್ರೆ ಅದೇ ತರ ಇರ್ತಾರೆ. It is my promise to you people, I prom this is my promise to whole Karnataka. ನಾಳೆ ಮತ್ತೆ ಆ ಮಕ್ಕಳು ಒಂದ್ ಕ್ಲಾಸ್ ಅಲ್ಲಿ ನೀವು ಕೂರ್ಸಿ ಅದ್ ಆತರ ಒಂದು ಒಂದ್ ತ್ರೀ ಒಂದ್ ವೀಕ್ ಅನ್ನ ಬಿಟ್ರೆ ನೆಕ್ಸ್ಟ್ ವೀಕ್ ಅವರು ಅದೇ ತರ ಮುದ್ದಾಗಿ ಇರ್ತಾರೆ, ಅದೇ ತರ ಅವರು ಫ್ರೆಂಡ್ಸ್ ಜೊತೆಲಿ ಇರ್ತಾರೆ. ಸೊ ಈ ಜಗಳ ಆಗ್ತಿರೋದು ಆ ಸ್ಕೂಲ್ ಮಕ್ಕಳಲ್ಲಿ ಅಲ್ಲ, ಅದು ಆಚೆ ಕಡೆ ಜನ ಜೊತೆಲಿ ಆಗ್ತಿರೋದು. ಆ ಪ್ರಭಾವ ಆ ಮಕ್ಕಳಿಗೆ ಬೀಳ್ತಾ ಇದೆ. ಒಂದು ನಾನು ಇಲ್ಲಿ ಏನ್ ಹೇಳಕ್ಕೆ, ಒಂದು ಒಂದ್ ಟಾಪಿಕ್ ನಾನು ಏನ್ ಮುಂದೆ ತಗೊಂಡ್ ಬರ್ತಾ ಇದೀನಿ ಅಂದ್ರೆ, ಒನ್ಸ್ ಈ ವಿಷಯನ ಹಿಜಾಬ್ ಧರಿಸ್ಕೊಂಡ್ ಬಂದಿದ್ದಕ್ಕೆ ನಾವು ಹೋರಾಟ ಮಾಡ್ತಿದೀವಿ ಅಥವಾ ಹಿಜಾಬ್ ಧರಿಸ್ಕೊಂಡ್ ಬಂದ್ಮೇಲೆ ನಮಗೆ ಈ ತರ ಪ್ರಾಬ್ಲಮ್ ಆಯ್ತು ಅನ್ನೋದ ಈ ಬಂದಾಗ, ಸೊ ನಾವು ಆ ಇಶ್ಯೂ ಅನ್ನ ಪೊಲಿಟಿಕಲ್ ಇಶ್ಯೂ ಅಥವಾ ಸೋಷಿಯಲ್ ಇಶ್ಯೂ ಆ ತರ ನಾವು ತಗೊಂಡ್ ಬರ್ಬಾರ್ದಿತ್ತು. So this is a conflict issue. ಆ ಕಾನ್ಫ್ಲಿಕ್ಟ್ ಇಶ್ಯೂ ಅನ್ನ ನಾವು ರೌಂಡ್ the table ನಾವು ಅದನ್ನ ಸಾಲ್ವ್ ಮಾಡ್ಬೋದಿತ್ತು. So what kind of conflict they face
S, ಹೌದು, ಏನಾಗ್ಬೇಕಾಗಿತ್ತು ಅದಾಗ್ಲಿಲ್ಲ. ಅದು ಸ್ಟಾರ್ಟಿಂಗ್ ಹಂತದಲ್ಲೇ ಎಲ್ಲಿ ಪರಿಹರಿಸಬೇಕಾಗಿತ್ತು ಅದನ್ನ ಮಾಡ್ಬೇಕಾಗಿತ್ತು, ಅದ್ ಮಾಡ್ಲಿಲ್ಲ.
ಅದಾಗಿಲ್ಲ. What conflict they are facing, how they
ಆ ಪ್ರಾಂಶುಪಾಲರು ಪ್ರಯತ್ನ ಪಟ್ಟಿದ್ದಾರೆ, ಅದು ಸಂಘಟನೆಗಳ ಕೈಗೆ ಸಿಕ್ಕಿ ರಾಜಕೀಯ ಪಕ್ಷಗಳ ನಾಯಕರ ಕೈಗೆ ಸಿಕ್ಬಿಟ್ಟು ಇಷ್ಟು ದೊಡ್ಡ ಮಟ್ಟದಲ್ಲಿ ಭುಗಿಲೆದ್ದಿರುವಂತದ್ದು ಇದು ದೇಶದಾದ್ಯಂತ ಚರ್ಚೆ ಆಗುವಂತೆ ಮಾಡಿರುವಂತದ್ದು.
ಮಾಡಿಲ್ಲ. So I tell so ನಾವು how to how to correct it.
Madam, ಮಾತನಾಡಿಸ್ತಾ ಹೋಗ್ತೀನಿ, ಎಲ್ಲರನ್ನೂ ಕೂಡ ಮಾತನಾಡಿಸ್ತಾ ಹೋಗ್ತೀನಿ.
So ನಾವು.
ಒಂದು ಚಿಕ್ಕ ಬ್ರೇಕ್ ತಗೊಂಡು ವಾಪಸ್ ಬರ್ತೀನಿ.